ಕಾಫಿ ಸೂಪರ್ ಆಗಿದೆ.
ಮತ್ತ
ಬೊಂಬಟ್.
ಕುಡಿಯೋದ ಪುಗ್ಸಟ್ಟಿ ಕುಡಿಯಾಕತ್ತಾನ, ಅದರಾಗ ನಿಗರಿ ನಿಗರಿ ಹೊಂಟಾನ. ಹಾ ನೋಡ್ಯಾನವ ಹಾಲಿನ ಡೇರಿ, ಅವ್ರ ಓಣ್ಯಾಗ ಒಂದು ಬ್ರಾಂಚ್ ಬಸವ. ನಾನು ನಂದಿನಿ ಅದೇನು ಬಂದೇರಿ ಅಂಡಿ
ಗೌರೀಶ, ಏಯ್
ಆ
ಪಾಳೆ ನಿಮ್ದ ಮಾತಾಡ.
ಈ ಕಾಪಿ ಶಿಲ್ಪ ಅವ್ರು ಮಾಡ್ಯಾರಲ್ಲ?
ಇಲ್ಲೇ ತಪ್ಪು ತಿಳ್ಕೊಂಡಿ ನೋಡಿ, ಅವ್ರು ಮಾಡಿಲ್ಲ, ಕಸ ಮೊಸರು ಮಾಡೋ ಮುದುಕಿ ಮಾಡ್ಯಾಳ.
ಏ ಗೌಲಿಚ, ಅಲ್ಲ ಮುದುಕಿನ ಮೊದಲು ಹಿಂಗೈತಿ, ಅಕ್ಕಚ್ಚ ಮಾತು ಚಿಲಿಪಿ ಮಾದಿಲ್ಲಲ್ಲ, ಎತ್ತು ತಿಂದಿಲ್ಲ ತಿರ್ಬೇಕತ್ತದ. ಬಲ್ಲಿ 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 ನಾಟಕ ನಾಟಕ ನಾಟಕ, ಬಾಲಿ ಬಾಲಿ ನಾಟಕ, ತಿಂದಿ ನಾಟಕ, ಎತ್ತಿರೋದು ಬದದಿರೋದು.
ಇದು ಕಂಕುರ್ ಇವ ಬಸಲ್ಗಾರ ಚಾಮಲ ಕಳ್ಳಂಗ್ ಅಳಕತ್ ನೀವ. ಎದಕ್ ಅಳಕತ್ತಿ? ಉಪ್ಪೈತಿ? ಏನ್ ಕುಡ್ದಿ ನೋಡು, ನೀವು ಉಪ್ಪೈತೆ ಅನ್ನಕತ್ತ ನಾವ.
ಏ ಗೌಲಿಚ, ಇವನು ನೀವು ವಂಕ ಮಲ್ಯಾವ ಚಾ ಕುಡಿಯಾಕತ್ತಿದ್ದೋ ಏನು ಬಲ್ ಚೀಪ್ಲಾಕತ್ತಿದ್ದವ?
ಮುದುಕಿದಲ್ಲದು. ಅವರು ಚಾರ ಕುಡಿಲಿ, ಕೆಳಗಿನ ಹೆಬ್ಬಟ್ಟರ ಚೀಪ್ಲಿ.
ಹೊಲಸಿರಂಗಿಲ್ಲ.
ಗೌಡ್ರಿ ಏನ್ ಹೇಳಾರ ನಿನಗ?
ನನಗ ತುಂಬ ಕೂದಲ ತೇಲ್ಯಾಲ, ತುಂಬ ಕುಂದ್ರಕ ಅಲ್ಲಿಂದ ಇತ್ತಲ್ಲ ಕಳ್ಸಿದ್ಲೇನು ನೀವು ಕಲೆ ನಾವಲ್ಲಿ ಬನ್ನಿವ ಲಾಂದಿ.
ಅಟ್ ಮಾಡೋಗು
ಏಯ್ ಯಾರಿಗೂ
ಇವಂಗನ
ಅಂದಲ್ಲೇ ಉಳಿದು.
ಏ ನಿನಗೂನದು ಬಾಲೆ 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 ಬಾರೋ ನಿಮ್ಮ.
ಯಪ್ಪ,
ಅಣ್ಣ. ಅವ ಎಮ್ಮಿ ಬೋಳಸ್.
ಏಯ್ MBBS MBBS
ಹಾ, ಅವಾಗ ಅವಾಗ ನೆನಪು ಮಾಡ, ನೆನಪು ಉಳಂಗಿಲ್ಲ ನನಗೆ.
ಏನ್ ಮಾತಾನ
ಯಾ ಎಂಗಲ್ದ ಕಣ್ಣಲ್ಲಿ ಅವ MB ಏನ?
MBBS.
ಹಾ, ಅಂಬನ್ ಬೋ ಇಲ್ಲ, MB ಬೋಳಸ್. Doctor doctor
ಹಾ, ಆಟ ಅನ್ಬಿಡು, ಆಟ ಅನ್ಬಿಡು.
ಡಾಕ್ಟರ್ ಅವ ಚುಚ್ಚುತ್ತಾನ,
ಇವ ಇವನು ಅವನು ಬೋಸದಿ ಮಗ.
ಏಯ್
ಚುಚ್ಚಬಾರ್ದ ಚುಚ್ಚಿದ ನಿಂದ ಹಿಂಗಲ್ಲ, ಅವನ್ ಹೊಡ್ತಕ್ಕ
ಅವಂಗ ಮೊದಲ ನೆಗದಿಗೆ ಇಂಜೆಕ್ಷನ್ ಯಾವ ಮಾತ ಕೇಳಿ ತಿಂದಿದ್ಲ ಹೇಳಿ ಅವ.
ನೆಗದಿಗೆ ಇಂಜೆಕ್ಷನ್.
ಯಾಕ ಏನಾತ
ಏ ನೀ ದೂರ ಸರಿ ಅತ್ತಾಗ, ನಾನು ನಿನ್ನಾಗ ಮಾತಾಡಕ್ ಹೋಗಿದ್ನಲ್ಲಿ.
ಹಂಗಾದ ನಂದು ನಿನ್ನ ಬಾಯಾಗ ಬಂದಂಗ ಆತೈತಿ.
ಬೇಡ, ನಿಂದ ನಿನ್ನ ಕಡೆನೇ ಇರ್ಲಿ, ನಂದು ನನ್ನ ಕಡೆನೇ ಇರ್ಲಿ.
ಹಾ
ಯಾವ್ದು ಮಾಡ್ತೀನಿ?
ಏನು
ಪಾರ್ಕ್ ನೆಗಡಿಗೆ ಇಂಜೆಕ್ಷನ್
ಮಾಡ್ತಾ ಹೇಳಿ.
ನಿನ್ನ ತಿಂದಿದ್ಲ ಹೇಳ.
ರೆಡಿ ರೆಡಿ.
ಗೌಡ್ರ ಬಲ್ಲಿ ತಡಿಯೋ.
You get lost.
ಏಯ್ ಗೌಡ್ರ ಬಲ್ಲಿ ತಡಿಯ.
ಗೌಡ
ಅಲ್ಲ, ಅವ್ರನ್ನೇನು ಹೆಗಲ ಮೇಲೆ ಕುಂಡ್ರಸ್ಕೊಂಡು ಏನ್ ಕಳ್ಸಾಕ ಕುಂತಿಯಲ್ಲ
ಮನೇನ ನಿಂದ ಬಾ ಹಿಂಗ್ ಕುಂಡ್ರು. ಏನು ಯಾರ್ರಿ ಈಗ ಅವ್ರು ನನಗೆ ಹೇಳಿದ್ರಿ, ಕಿವ್ಯಾಗ ಬಂದು ಹೇಳಿದ್ರು, ನಂದು ಅರ್ಜೆಂಟ್ ಮೀಟಿಂಗ್ ಐತಿ ಅಂತ.
ನೀನ? ಏನಂತ
ಏಯ್, ನಾಳೆ ಮೀಟಿಂಗ್ ಐತೆ ಹೇಳಿ.
ಯಪ್ಪ, ಹೂ ಅನ್ನಪ್ಪ, ಹೂ ಅನ್ನು, ಹೂ ಅನ್ನ. ನಿನ್ನ ಕಾಲ್ ಬರ್ತಾರ ಹೂ ಅನ್ನು. ಸಮಾಧಾನ ಆಗತ್ತೆ. ಹೂ ಅಂದ ನೋಡ್ ಮಮ್ಮ, ಹೂ ಅಂದ ಮಮ್ಮ.
ನೋಡಿ ಕರ್ಮರಾಜ್ ಅವರ, ನಿಮ್ಮನ್ನು ಕರೆಸಿದ ಕಾರಣ ಏನಂದ್ರೆ, ಈ ದಿನ ರಕ್ಷಾಬಂಧನ ದಿನ, ಅದು ಅಲ್ಲದೆ ನನ್ನ ಮುದ್ದು ತಂಗಿ ಹುಟ್ಟಿದ ದಿನ. ಈ ಹುಟ್ಟು ಹಬ್ಬದ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿರ್ಬೇಕಂತ ಕರೆಸಿದ್ದು.
ನೀವು ಫೋನಲ್ಲಿ ಬಂದ ಚಿಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರಿ. ಹುಟ್ಟುಹಬ್ಬ ಅಂದಿದ್ರೆ ನಾನು ಏನಾದ್ರೂ ಒಂದು ಕಾಣಿಕೆ ತಗೊಂಡ್ ಬರ್ತಾ ಇದ್ದೆ.
ಕಾಣಿಕೆನ ನೋಡೋಣ, ಮುಂದ್ ಸಮಯ ಸಂದರ್ಭ ಬಂದಾಗ ಯಾರ ಕಾಣಿಕೆ ಯಾರಿಗೆ ಕೊಡ್ತಾರ ಅಂತ.
ಗೌರೀಶ,
ಇನ್ನೂ ಹೋಗಿಲ್ಲ ನೀ? ಅವ ಶೇಂಗಾ ಎಲ್ಲಾರ್ದು ಉಪ್ಪಿಟ್ಟು ತಿಂದ ಹೊಕ್ಕ ನೀವ.
ಗೌರೀಶ, ಇವತ್ತು ಮನ್ಯಾಗ ಏನೋ ಫಂಕ್ಷನ್ ಐತತ್ತಲ್ಲೋ?
ನಾವು ದೊಡ್ಡ ಮಂದಿ, ನಾವು ನಮ್ಮ ಭಾಳ ಇರ್ತಾವ.
ಹಂಗಲ್ಲೋ, ಇವತ್ತು ನಿಮ್ ಶಿಲ್ಪ ಮಾಡ್ದು ಹುಟ್ಟು ಹಬ್ಬ ಐತಂತ. ಹುಟ್ಟು ಹಬ್ಬ. This is a cake, cold cake, cold cake,
wow, ಯಾಕೆ ಅಂತ ನೀನು ಬಾಯ ಮಾಡ್ಕೈ. This is a what normal cake?
cold cake.
Come on, tell me. What normal cake? Cold cake, normal cake, what is this Farak? Normal simple ಐತಿ ಉತ್ತರ. ಕೋಲ್ಡ್ ಅಂದ್ರೆ ಫ್ರಿಜ್ನಾಗ ಇಟ್ರೆ ಕೋಲ್ಡ್ ಕೇಕ್, ನಾರ್ಮಲ್ ಅಂದ್ರೆ ಹೊರಗಿಟ್ರೆ ಇದನ್ನು ಅನ್ನಕ್ ಬರಂಗಿಲ್ಲ ಕರ್ಮಪ್ಪ.
ನನಗೆ ಗೊತ್ತಾಯ್ತದ, ನಿನ್ ಕೇಳತ್ತಿಲ್ಲ ನೀ.
ಹಿಂಗ ಕೈ ಮಾಡಿದ್ದು
ಅದು ಕೇಕ್
8 ಕೆಜಿ ಇದು ಒಂದ್ 2 ಕೆಜಿ ಅಂದ್ರೆ 3 ಕೆಜಿ ಹಾಕವು.
ಒಂದ್ 2 ಕೆಜಿದ ಐತಿ,
ಒಂದ್ರ ಮ್ಯಾಗ ಒಂದ್ ಇಟ್ಟೇನ ಹಂಗ ನಂಗಿತ್ತ ಅದಕ್ಕೊಂದ್ ಬೇರೆ ಐತಿ.
1 ಕೆಜಿ.
This is a 1 kg cake, this is 1 kg cake, this is a ಸಣ್ಣದು 3 ಕೆಜಿ ಕೇಕ್ ಟೋಟಲ್. ನಮ್ ಇವ ಎಮ್ಮೆ ಬೋ ಥೋ ಹೋಲ್ ಬಿಡು, ನಿನ್ ಜೊತೆ ಮಾತಾಡ್ರಿ ನಾನು ಹಂಗಾಕಿನಿ. ಇವತ್ತು ಮಮ್ಮಿದೈತ್ರೆ ಅವ್ರ ಅಂದ್ರು ಇವತ್ತ ಅವಂದು ಕುಟ್ಟು ಹಬ್ಬ.
ಏನಂತ
ಏ
ಸುಖ ಆತ್ನಪ್ಪ.
ಸುಖಾತ್
ಅಲ್ಲ, ಸಮಾಧಾನ ಆತ್ ನನಗ. ಅಲ್ಲಲ್ಲೇ ಇಂಥ ನಮ್ಮ ತಿಂದಿ ಅಂತ ಮಾಮನಿತ್ತ ನೀನು ಅವನ ಮುಂದೆ ಕತ್ತಿ ಕತ್ತಿ ಚೀಲ್ತೀರಿ ಮಕ್ಕಳಲ್ಲೇ. ನಮ್ಮ ಮಾಮನ್ಲ ಏನಂತ ತಿಳ್ಕೊಂದಿಲ್ಲ ನೀವು?
ಹೇಳಲೇ ಅವಾಗ.
ಅವನೇನು ಬಸ್ ಸ್ಟ್ಯಾಂಡ್ ಪೈಕಿ ನೀರು ಹಾಕೊಂಬದಿಲ್ಲ. ನಿನ್ನ ಬಗ್ಗೆ ಹೇಳಾಕತ್ತೀನಿ ಮಾಲಯ.
ಬೇಡ, ಒಟ್ಟ ಬೇಡ, ಸಾಕಿಟ್ಟ ಸಾಕು.
ನಮ್ಮ ಮೂಲಾಗ ನಮ್ಮ ಮಾಮ ಅಂದ್ರ ಹಿಲಿಯ ಹಿಲಿ ಮನುಷ್ಯ ಅಂದ್ಲ ಅವನ, ನಾಲ್ಕು ಮಂದಿ ಹಲಿಯ ಒಂದ್ಲು ಅವನ.
ಏ
ನ್ಯಾಯ ನ್ಯಾಯ ಮಮ್ಮ. ಮಮ್ಮ, ನಾ ಗೌರಿಸಿಗೆಲ್ಲ ತಿಳಿಸಿತ್ರ ನೀನು ತುಂಬ್ಕುಂದ್ರ.
ಆಯ್ತಾಯ್ತು ಹೇಳ.
ಏ ಗೂದೆ ಬಾಲಿ, ನಿನ್ನ ಕರೆಕ್ಟಾಗಿ ಹುತ್ತು ಬರಕ್ ಬರ್ತದಲ್ಲ ಅಲ್ಲಿ. ಈ ಹುತ್ತು ಹಬ್ಬಕ್ಕೆ ಇಂಗ್ಲೀಷ್ನಾಗ ಏನಂತ ನಾನೇನು ಹೇಳ್ಕೊತನು.
ಏನ
ಹಾ ಹೇಳ.
ಈಗ ಇಂಗ್ಲೀಷ್ನಾಗ ಹುತ್ತು ಹಬ್ಬಕ್ಕೆ ಅಂತ ಅಂದ್ರ ಹ್ಯಾಪಿ ಬಲಿ ತೋದಿ.
ಹ್ಮ್ ಅವ್ ಬೇಸಿ, ಅವ್ ಹೇಸಿ, ನೀ ತೀರಾ ಹೇಸಿ.
ನೀ ಊಲ್ ಹೇಸಿ.
ಇದೇ ಸಂದರ್ಭದಲ್ಲಿ ಎಲ್ರು ಹಾಡಿ ಕುಣಿಯೋಣಲ್ವಾ?
ಅಲ್ಲ ತಂಗಿಯರಗಿ ಬಂದ, ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು, ಯಾವಾಗಲೆಂದು ಹರಿಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ. ನೀವು ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಗೆ ವೆಲ್ವ ಬರವೆಂದು ಈ ರಾಖಿ ಸಾಕ್ಷಿಗೆ ನಿಂತು, ತಂಗಿಯು ಹುಟ್ಟಿದ ಕ್ಷಣ ಅಲ್ಲೆನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಲ್ಲೆನ ಪದವಿ ಹುಟ್ಟಿತು. ಕಲ್ತಿಗೆ ಗೌರವದ ಕರೆಯೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಓಂಕಾರ. ನನ್ನಾಗಿ ಬೆಲ್ಲ ನಿನಗಾಗಿ ತಾನು ದೀರ್ಘಾಯುಷ್ಮಾನ್ ಭವ. ಅನ್ನ ತಂಗಿಯರಗಿ ಬಂದ, ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು, ಯಾವಾಗಲೆಂದು ಹರಿಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ಅವ ಒಂದು ಕುಟ್ಟು ಹಬ್ಬ.
ಕುಟ್ಟು ಹಬ್ಬ ಅಲ್ಲ, ಹುಟ್ಟು ಹಬ್ಬ.
ಎರಡು ಒಂದವು. ಹುಟ್ಟು ಹಬ್ಬ ಅಲ್ಲದು ಹುಟ್ಟು ಹಬ್ಬ.
ಕುಟ್ಟು ಹಬ್ಬ ಅಲ್ಲ, ಹುಟ್ಟು ಹಬ್ಬ ಅಂತ ಹೇಳಿದೆ.
ಏನ್ ಹೇಳಿದೆ?
ಒಂದು ಪೆನ್ ಹೇಳಿ ತಗೊಂಬ, ಬರೆದು ಕೊಡ್ತೀನಿ ಚಂದಂಗ.
ಯಾರಿಗೆ?
ನಿನಗ.
ಏನಂತ?
Uneducated fellow.
Wow, ಇವ್ರು dirty fellow.
Nonsense.
ಏ, is Johnny Sins.
Rascal.
ಯಾಕೋ ನೀ ಮೌ.
ನೋಡಿ ಕರ್ಮರಾಜ್ ಅವರೇ, ನಮ್ಮ ಕರೆಗೆ ಹೋಗೊಟ್ಟು ಬಂದದ್ದು ತುಂಬಾ ಸಂತೋಷ ಆಯ್ತು. ಈ ಒಂದು ಕುಗ್ರಾಮದಲ್ಲಿ ಒಬ್ಬ ಬಡ ವ್ಯಕ್ತಿ MBBS ಓದ್ತಾ ಇದ್ದಾರೆ ಅಂದ್ರೆ ಈ ಊರಿನ ಗೌಡನಾಗಿ ನನಗೂ ಕೂಡ ಹೆಮ್ಮೆ ವಿಷಯ. ನಿಮ್ಮ ವಿದ್ಯಾಭ್ಯಾಸಕ್ಕೆ ಏನಾದರೂ ಹಣಕಾಸಿನ ತೊಂದರೆ ಆದ್ರೆ ನನಗೊಂದು ಫೋನ್ ಮಾಡಿ.
ಆಯ್ತು ಗೌಡ್ರೆ.
ಹಚ್ಚು. ಮತ್ತ ಪುಕ್ಷಟ್ ಸಿಕ್ಕೈತಿ. ಅದು ಗೌಡ್ರಿ ಹಚ್ಚು. ಯಾಕಂದ್ರೆ ನಮ್ದು ಕುಗ್ಗೈತ್ ನೋಡು ಗ್ರಾಮ, ನಿನ್ನಿಂದ ಅದು ಕುಗ್ಗಬೇಕು, ನಿನ್ನಿಂದ ಬೆಳಿಬೇಕು. ಹಾ ಹಚ್ಚು. ಏನ್ ಬೇಕು ತಗೋ, ಹಚ್ಚಪ್ಪ. ಗೌಡ್ರಿಗೆ ಫೋನ್ ಹಚ್ಚು. 10 ನಂಬರ್ ಒಳಗ 4 ನಂಬರ್ ಬರೀ ಸಿಗಸೋವ ಅದಾವು. ಒಂದನ್ನು ಸಿಗಸ್ ಹೆಚ್ಚಾತಂದ್ರ ನೀ ಎಲ್ಲಿ ಸಿಕ್ಕೊಳವ? ಏನ್ ಅದು ಸಿಗಸಿದ ಹಿಂಗ್ ತೆಗ್ಯಾಕ ನಾ ಬರ್ಬೇಕಾ? ಹಚ್ಚು ವೈ, ಈ ಕಂಬ ವೈ, ಪ್ಯಾಡ್ ವೈ, ಕ್ಯಾಶ ವೈ, ಯೂಟ್ಯೂಬ್ ಮೊಬೈಲ್ ವೈ, ವೈ ಹೊಸರ್ದು ವೈ ವೈ ವೈ. ಏನ್ರಿ ಇವ? ಏನ್ ಇವನ್ ಸಲಗೆ ನಾವ್ ಹುಟ್ಟಿವೆ, ನಮ್ ಸಲಗೆ ಇವ ಹುಟ್ಟ್ಯಾನ? ಏನ್ ನಾವಿಬ್ರು ಸೇರಿ ಇವನಿಗೆ ಹುಟ್ಟಿವ?
ಸಮಾಧಾನ ಸಮಾಧಾನ.
ನಂಗ್ ಸಾ ಬಿಳಿ ಬಿಳಿ ಅಣ್ಣ ಏನ್ ಮಾಡಾಕತ್ತಿ?
ನಿನ್ನ ಸಮಾಧಾನ ಮಾತಾಕತ್ರಿಗಪ್ಪ.
ಅರ್ಧ ನೀನ ಸಮಾಧಾನ ಆದಿ. ಏ ಇವನು ದಸರಾ ಘಟ್ಟ ಕುಂಡ್ರ ಸಮಾಧಾನ. ನಿಂದ ಕುಂತೈತೇನ ಘಟ್ಟ?
ಅನುರಾಗ ಚೆಲ್ಲಿದನು.
ತಂಗ್ಯವ್ವ, ಈಗ ಬಂದ್ ಹೋಗಿರೋ ಮುಸುಡಿನ ಯಾವಾಗಾದ್ರೂ ನೋಡಿದೀಯ?
ಇವನ ಅಣ್ಣ? ಇಲ್ಲ ಅಣ್ಣ, ಇಲ್ಲ, ನೋಡಿಲ್ಲ ಅಣ್ಣ.
ನಿಜ ಹೇಳ್ತಾ ಇದ್ದೀಯ?
ನಿಜನೇ ಹೇಳ್ತಾ ಇದ್ದೀನಣ್ಣ, ನಾ ಇವನ್ ನೋಡಿಲ್ಲ.
ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಜಗತ್ತೇ ನೋಡಿಲ್ಲ ಅಂತ ತಿಳ್ಕೊಂಡಿರುತ್ತೆ. ನನ್ನ ತಂಗಿ ಏನಂತ ನನಗೆ ತುಂಬಾ ಚೆನ್ನಾಗ್ ಗೊತ್ತು. ಪರವಾಗಿಲ್ಲ, ಹೇಳು ಎಲ್ಲಿ ನೋಡಿದೀಯ ಅಂತ.
ಅಣ್ಣ, ಅದು ಕಾಲೇಜಿನಲ್ಲಿ ನೋಡಿ.
ಕಾಲೇಜ.
ಕಾಲೇಜ್ ಅಂದ್ಮೇಲೆ ಒಬ್ರನ್ನೊಬ್ರು ನೋಡೋದು ಮಾತಾಡೋದು ಇದ್ದೇ ಇರುತ್ತೆ. ಅಷ್ಟೇನಾ ಅಥವಾ ಮತ್ತೇನಾದ್ರು?
ಅಷ್ಟೇ ಅಣ್ಣ, ಅಷ್ಟೇ, ಮತ್ತೇನಿಲ್ಲ ಅಣ್ಣ.
ಯಾಕೋ ಮೈ ಕೈ ನಡಗ್ತಾ ಇದೆ,
ನಂಗೆ ಚಳಿ ಆಗ್ತಾ ಇದೆ ಅಣ್ಣ.
ಮುಖ ಎಲ್ಲ ಬೆವರ್ತಾ ಇದೆ.
ನಂಗೆ ಶೆಕೆ ಆಗ್ತಾ ಇದೆ ಅಣ್ಣ.
ಶಬಾಷ್, ಅಂದ್ರೆ ಏನೋ ತಪ್ಪು ನಡೀತಾ ಇದೆ ಅಂತ ಅರ್ಥ. ಹೇಳು, ಅವನಿಗೂ ನಿನಗೂ ಏನ್ ಸಂಬಂಧ ಅಂತ.
ಅಣ್ಣ, ಅದು ಅವನ್ನ ನಾನು ಪ್ರೀತಿಸ್ತಾ ಇದ್ದೀನಿ.
ತುಂಡ ತುಂಡ ಕತ್ತರ್ಸಾಕ ಬಿಡ್ತೇನೆ. ಪ್ರೀತಿ ಅಂತೆ ಅಂತೆ ಕಂತೆ ಸತ್ತೆ. ತಂಗ್ಯವ್ವ, ಈ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ಇಷ್ಕ್ ಅನ್ನೋದು ಬರೀ ಪುಸ್ತಕದಾಗ ಓದಾಕ ಸಿನಿಮಾದಾಗ ನೋಡಕ ಅಷ್ಟ ಚಂದ, ನಿಜ ಜೀವನದಾಗ ಅನುಭವಿಸೋದಕ್ಕಲ್ಲ. ಪ್ರೀತಿ ತುಂಬಿಕೊಂಡಿರೋ ಹೃದಯದ ಕೆಳಗಡೆ ಹಸಿವನ್ನ ತುಂಬಿಕೊಂಡಿರೋ ಹೊಟ್ಟೆ ಐತೆ. ಮುಂದೊಂದಿನ ಹಸಿ ಚುರುಗುಟ್ಟಿದ್ರ ಯಾರು ಬೇಕಾದವ್ರ ಮನೆ ಹೋಗಿಸ್ತೈತೆ. ಮೊದ್ಲು ಈ ಜಗತ್ತಿನಲ್ಲಿ ಬದುಕಬೇಕಾದ್ರೆ ದುಡ್ಡು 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 ದುಡ್ಡಿರ್ಬೇಕು. ದುಡ್ಡೊಂದಿದ್ರೆ ಅಪ್ಪ ಅವನು ಬಿಟ್ಟು ಬೇಕಾದ ಖರೀದಿ ಮಾಡಬಹುದು. ಹಾಗಂದ್ಕೊಂಡಿರೋ ನಾನು, ಹಾಗ್ ಬಾಳ್ತಾ ಇರೋ ನಾನು. ನೋಡೋ, ಇದೆಲ್ಲ ನಿನಗೆ ಅರ್ಥ ಆಗೋದಿಲ್ಲ. ಅರ್ಥ ಮಾಡ್ಕೊಳ್ಳುವ ವಯಸ್ಸು ನಿಂದಲ್ಲ. ಬದಲಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು, ಆ ಬಿಕಾರಿಗೂ ಒಳ್ಳೇದು. ಇರ್ಲಿಲ್ಲ ಅಂದ್ರ ಈ ನಿನ್ನಣ್ಣ ಒಂದ್ ರೀತಿ ಗೋಮುಖ ವ್ಯಾಘ್ರ ಇದ್ದಂಗ. ಒಂದು ಮುಖ ದರ್ಶನ ಮಾತ್ರ ಮಾಡಿದೀಯ, ಇನ್ನೊಂದು ಮುಖ ನೋಡೋ ಪ್ರಯತ್ನ ಪಡಬೇಡ. ನಾನ್ ಸರಿ ಇಲ್ಲ.
ಅಣ್ಣ, ನಮ್ಮಲ್ಲಿ ಸಾಕಷ್ಟು ಹಣ, ಆಸ್ತಿ, ಐಶ್ವರ್ಯ ಇದ್ದ ತಕ್ಷಣವೇ ಕಾಲಿಗೆ ಹಾಕಿಕೊಳ್ಳೋ ಚಪ್ಪಲಿಯನ್ನು ಬಂಗಾರದಿಂದ ಮಾಡಿಸಿದ್ರೆ ಅದನ್ನು ಕಾಲಲ್ಲೇ ಹಾಕೊಳ್ಬೇಕು ವಿನಃ ತಲೆ ಮೇಲೆ ಹೊತ್ತು ತಿರುಗಬಾರ್ದಣ್ಣ.
ಶಬಾಷ್! ಹಬ್ಬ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 . ನಾಲ್ಕು ಅಕ್ಷರ ಕಲ್ತು ಮಾತ್ರಕ್ಕೆ ಅಣ್ಣನಿಗೆ ಬುದ್ಧಿ ಹೇಳೋಷ್ಟು ದೊಡ್ಡವಳಾಗ್ಬಿಟ್ಟಿದ್ದಾಳೆ ನನ್ನ ತಂಗಿ. ಹಾ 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 ಹಾ. ನಿನ್ನನ್ನ ಈ ರೀತಿ ಮಾತಾಡಿಸ್ತಾ ಇರೋದು ಕಲಿತಿರೋ ವಿದ್ಯೆ ಅಲ್ಲ, ಕೆಟ್ಟದಾಡ್ತಾ ಇರೋ ನಿನ್ನ ಹೊಲಸು ಮನಸ್ಸು. ಮೊದಲು ಅದನ್ನ ಸರಿ ಮಾಡ್ಕೋ. ಇರ್ಲಿಲ್ಲ ಅಂದ್ರ ನಾನು ಸರಿ ಮಾಡ್ಬೇಕಾಗತ್ತೆ.
ಇದೇ ನಿನ್ನ ಕೊನೆ ನಿರ್ಧಾರನ?
ಹೌದು.
ಹಾಗಾದ್ರೆ ನಂದು ಒಂದು ಮಾತು.
ಏನು?
ನಾನ್ ನಿನ್ ತಂಗಿ, ನಿನ್ಗೆಷ್ಟು ಗರ್ವ ಸೊಕ್ಕು ಅಹಂಕಾರವಿದೆಯೋ ನಿನ್ಕಿಂತ 10 ಪಟ್ಟು ನನಗೂ ಸಹ ಇದೆ. ಯಾಕಂದ್ರೆ ನೀನ್ ಕುಡಿದು ಬಿಟ್ಟ ಹಾಲನ್ನೇ ಕುಡಿದು ಬೆಳೆದು ದೊಡ್ಡವಳಾದವಳು ನಾನು. ಅಣ್ಣ, ನಾನು ಆ ಕರ್ಮರಾಜನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಈ ಜನ್ಮದಲ್ಲಿ ಮದ್ವೆ ಅಂತಾದ್ರೆ ಅದು ಅವರನ್ನೇ ಮಾತ್ರ. ಒಂದು ವೇಳೆ ನೀನೇನಾದ್ರೂ ಈ ಅಂತಸ್ತಿಗೆ ತಕ್ಕ ವರವನ್ನು ತಂದು ನನ್ನ ಕೋಳಿಗೆ ತಾಳಿ ಕಟ್ಟಿಸುವ ಭ್ರಮೆಯಲ್ಲಿ ಏನಾದ್ರೂ ಇದ್ದಿದ್ದೆ ಆದ್ರೆ ದಯವಿಟ್ಟು ಆ ಭಾವನೆಗಳನ್ನು ತೆಗೆದು ಹಾಕ್ಬಿಡಿ. ಯಾಕಂದ್ರೆ ನೀವು ಕಟ್ಟಿಸುವ ತಾಳಿ ಈ ನಿನ್ನ ತಂಗಿ ಕೊಳಿಗಲ್ಲ, ಸತ್ತ ಹೆಣಕ್ಕೆ.